ಟುಲುಲು ಟುಲುಲು. ಮಮ್ಮಿ, ಹಲೋ ಗುಂಡಿ, ಯಾಕೆ ಅಳಾಕತ್ತೀಯ? ಏನಾಗೈತಿ? ಮಮ್ಮಿ, ನನ್ ಗಂಡ ಬಾಯಿ ಬಂದಂಗ ಬೈಲಾತನ. ಕಾ ಕಡಿತದ ಏನೋ ಒಂದು. ಬಾ ನೀ, ನಾಲ್ಕೈದು ಬ್ಯಾಗ್ ತುಂಬ್ಕೊಂಡ್ಕೆ ಬಂದ್ ಬಿಡು, ಅಲ್ಲಿ ತಾನೇ ಬರ್ತಾನ ಡೊಕ್ಕೋತಾವ. ಬಂದ್ಯೋ ನಾನು ಬಂಗಾರ ಕಳ್ಸು, ಬಾ ನೀ ಒಳಗ್ ಬಾರ ಗುಂಡ ಮರಿ. ನಿಮ್ಮಪ್ಪನು ಹಿಂಗೆ ಜಗಳ ತೆಗ್ದಿದ್ದ, ಇಲ್ಲೇ ಬಾಯಿ ತನ ಹೋಗಿಲ್ಲ, ಬಂದಾನ ಹಿಂದೆ ಬೆನ್ನ ತಗೊಂಡು. ಹಂಗೆ ಬರ್ತಾನ ಇವನು ನಾಯಿ ಹೆಂಗ್ ಸುಮ್ ಕುಂದ್ರ. ಮಮ್ಮಿ, ಹದಿನೈದು ದಿನ ಆಯ್ತು, ಇನ್ನಾರು ಬರ್ಲಿ ಇಲ್ಲಲ್ಲ. ಎಲ್ಲಾ ಬರ್ತಾನೆ, ಉಂಡು ತಿಂದು ಒಟ್ ಚಂದಾಗಿರು, ಏನ್ ಟೆನ್ಷನ್ ತೊಳ್ಕೊಬೇಡ. ಯಾಕ್ರಿ ಯಾಕೋರ ಹದಿನೈದು ದಿನ ನಿಮ್ ಗುಂಡಾವ್ ಇಲ್ಲೇ ಆಳಲ್ರಿ, ಆರಾಮ ಇಲ್ರಿ? ಹಾ, ಕೆಲ ಆರಾಮೇ ಹಾಡ್ರಿ. ನಿಮ್ ಮನ್ಯಾಗಿನ ಬಂದ್ ಕೂತಾಳ ಏನು? ಎಟ್ ನಿಮ್ ಊರು ಚಿಂತಿ ತಗೊಂಡಿರ್ರಿ ನಿಮ್ ನೀವು. ಮಮ್ಮಿ, ಪಪ್ಪ ಗೊತ್ತಾಗೈತೇನು? ಯವ್ವ, ನಿಮ್ಮ ಅಪ್ಪಗ್ ಗೊತ್ತಲ್ಲ ಚಲೋ ಅದ, ಇಲ್ಲ ಅಂದ್ರ ಅಲ್ಲಿ ಹೋಗಿ ಆಡ್ ಲಗಾಚೆ ಬರ್ತಿದ್ರ ಅವನಿಗೆ. ಯಾರ್ದದ ಫೋನ? ಮಮ್ಮಿ, ಇವ್ರದೇ ಅದ. ಎತ್ತ ಬೇಡ, ಸುಮ್ ಕುಂದ್ರ. ಎತ್ತದೆ ಅಂದ್ರ ನಿನಗ್ ತಳ ತೋರಿಸ್ತಾನವ. ತಾನೇ ಬರ್ಲಿಲ್ಲ ಮನ್ ತಾನ ಬಂದಾಳ ಮಾತಾಡಣ, ಸುಮ್ ಕುಂದ್ರ. ಮಮ್ಮಿ, ಆರ್ ತಿಂಗಳೈತಿ ಬರ್ತಾನಂದ್ರ ಬರಲ್ಲೇ ಆಗಿಲ್ಲ. ಆರ್ ತಿಂಗಳಕ ಆರ್ ವರ್ಷ ಆಗಲ್ಲಕ, ನೀ ಸುಮ್ ಕುಂದ್ರು. ನೀ ಮಾತ್ರ ಅವನಿಗೆ ಬಗಲಕ್ ಹೋಗ್ಬೇಡ, ತಾನೇ ಬರ್ಲಿ ಅವ ಮಗ. ಮಮ್ಮಿ, ವೈನಿ ಏನು ಅನ್ನಲ್ಲ? ವೈನಿ ಏನತ್ತ? ವೈನಿ ಏನ್ರ ಅಂದ್ರ ಆಕಿ ಕಳಿಸ್ತೀನಿ ತವ್ರ ಮನಿಗೆ. ಸುಮ್ ಕುಂದ್ರ, ಒಟ್ಟ ಟೆನ್ಷನ್ ತಗೊಂಬೇಡ ಹೇಳಿಲ್ಲ.
ಗುಂಡ್ ಯಾಕ ಆರ್ ತಿಂಗಳಾಯ್ತು ಇಲ್ಲಿ ಹೇಳಲ್ಲ? ಬೀಗರ್ ಸಂಗಡ ಜಗಳ ಆಗ್ಯದೇನು?
ಇಲ್ರಿ ಪಪ್ಪ, ಅವ ಹ್ಯಾಂಗ್ ಬೇಕಂಗ್ ಮಾತಾಡ್ತಾನ್ರಿ ನನಗ. ನೋಡ್ರಲ್ರಿ, ಹ್ಯಾಂಗ್ ಬೇಕಂಗ್ ಮಾತಾಡ್ತಾನಂತ ಹುಚ್ಚನಾನ ಹಾಕಿ.
ನಿನ್ನಂತ ಕೆಲವರ್ ತಾಯ್ದರ್ದಿಂದ ಎಷ್ಟೋ ಹೆಣ್ಮಕ್ಳು ಜೀವನ ಹಾಳಾಗ್ಯದ.
ಹೋಗಾಕೊಂಡೆ ನಿಮ್ಮ ಮನಿಗೆ ಹೋಗು. ಹಾಯ್ ಫ್ರೆಂಡ್ಸ್, ಮಹಾಕುಂಭ ಶಿವರಾತ್ರಿ ತನ ಆದತ್ತಲ್ರಿ, ಅದಕ್ ನಾನು ಹೋಗ್ಬೇಕಂತ ಹೇಳ್ಕಿಸಿಂದ್ರ ಮಾಡಿದ್ದೆ ರೀ. ಯಾರಿಗ್ ಗೊತ್ತ ನಾ ಅಲ್ಲಿ ಹೋಗಿ ಮುಟ್ತೀನೋ, ನಾ ಅರ್ಧ ಹಾದಿಗೆ ನನ್ನ ಮುಕ್ತಿ ಸಿಗುತ್ತದೋ ಅಂದು ಪ್ರೋಗ್ರಾಮ ಕ್ಯಾನ್ಸಲ್ ಮಾಡಿಬಿಟ್ಟೇರ್ ನಾ. ರಿಸ್ಕ್ ಯಾರು ತೊಗೊಳೋರ ಯವ್ವ ಕರಿನಿ.
ಏನಕ್ಕ, ಲಗ್ನ ಆಗಲ್ಲ ಲಗ್ನ ಆಗಲ್ಲ ಅಲ್ಲತ್ತಿದ್ದೆಲ್ಲ, ಮತ್ ತೊಲಿ ಬಂಗಾರ ಮತ್ ಐದ್ ಲಕ್ಷ ರೂಪಾಯಿ ಹುಂಡ ಕೊಟ್ಟಾರ. ಆಮೇಲೆ ಲಗ್ನನು ಅವರೇ ಮಾಡ್ಕೊಡ್ಲಕತ್ತಾರ. ಹಿಡೇ ತಗೋ ಲಗ್ನ ಪತ್ರ. ಮಾಮ, ನೀ ಇಡೀ ಕುಟುಂಬ ಸಮೇತ ಬರ್ರಿ ಲಗ್ನಕ್ಕ. ಪುಗ್ಶೆಟ್ ತಿಂದವ್ರ ನಂದೇ ಹೋಲಿ ಮುಂದ ಬಾಳ ಮಂದಿರ ಏನ ಲಗ್ನ ಪತ್ರ ಕೊಡೋದ ಅವ್ರಿಗೆ.
ಯಾಕೆ ಹಿಂಗ್ಯಾಕೆ ಹುಚ್ಚುಚ್ಚು ಮಾಡ್ಲತ್ತದ?
ಏನಿಲ್ಲ, ನಿನ ಕೋಡಿ ವಯಸ್ಸಾಗ್ಯದಲ್ಲ, ಅದ್ರದ್ದು ಬಾಳ ಲಗ್ನ ವಯಸ್ಸ ಮುಗುದದ. ಅದಕ್ ಗಚ್ಚ ಆಗೋದು ಕ್ಯಾನ್ಸಲ್ ಆಗೋದು, ಗಚ್ಚ ಆಗೋದು ಕ್ಯಾನ್ಸಲ್ ಆಗೋದು ಆಲಕತ್ತಿತ್ತು. ಮಂದಿ ಮಕ್ಕಳದಾಗೆ ಬೆಂಕಿ ಹಚ್ಚಗತ್ತಿರಿ. ಅದಕ್ಕ ಅದಕ್ಕ ಹಂಗ ಹುಚ್ಚುಚ್ಚು ಮಾಡತ್ತ ಹುಚ್ಚನ ನಾಟ್ಯಕ್ಕಲ್ ನೋಡಲ್ಲಿ. ಎದಕ್ ಗೊತ್ತಾಗತ್ತೀರಿ ಫೋನಿಗೆ? ಇನ್ನ ಏನು ಮಾಡೇ ಇಲ್ಲ. ಈ ಪ್ರಾಕ್ಟೀಸ್ ನಡ್ದ ಪ್ರಾಕ್ಟೀಸ್.
ನಾ ಎಲ್ಲರಿಗೆ ಹೇಳೋದು ಒಂದ ಮಾತ, ನನಗೆ ನನ್ನ ವಿಡಿಯೋನ ಯಾರು ಇಷ್ಟಪಡ್ತೀರಿ ಅವ್ರಿಗೆ ನನ್ನ ಮನಸ್ಸಿನಿಂದ thank you so much. ಮತ್ತು ನನಗೆ ನನ್ನ ವಿಡಿಯೋನ ಯಾರು ಇಷ್ಟಪಡಲ್ಲ ಅವ್ರಿಗೆ ಇದು ಮಾತ ಬಿಡ್ರಿ. ನನಗೇನು M L A M P election ನಿಂದ್ರದ ಏನು?